ಬರೀ ಬೆಂಕಿ ಹಚ್ಚೋದಲ್ದಲೆ ಈ ಕಿಡಿಗೇಡಿಗಳು ಅವರಿಗೆ ಬೇಕಾಗಿರೋದು ಸ್ಟಾರ್ಟರ್ ಬಾಕ್ಸು ಅವ್ರಿಗೆ ಎಷ್ಟು ಅಂತ ಬೆಲೆ ಗೊತ್ತಿಲ್ಲ. ಒಂದು ಸ್ಟಾರ್ಟರ್ ಬಾಕ್ಸು 6,500ರಿಂದ 7,000 ರೂಪಾಯಿ. ಸ್ಟಾರ್ಟರ್ ಬಾಕ್ಸ್ ಕೂಡ ಕುಯ್ದು ಕೇಬಲ್ ಎಲ್ಲ ಕುಯ್ದು ತೊಗೊಂಡೋಗಿದ್ದಾರೆ. ನನಗೆ ಕಾಂಗ್ರೆಸ್ ಕಾರ್ಯಕರ್ತರು ಅಡ್ಡ ಹಾಕೊಂಡೆ, ನಿಮ್ಮ ತಂದೆ ಮೂಲ ಕಾಂಗ್ರೆಸ್ ಕಣಪ್ಪ, ನೀವು ಕಾಂಗ್ರೆಸ್ ಪಕ್ಷದಲ್ಲಿದ್ದವರು, ನೀನು ಅದೇ ರೀತಿ ಹೋಗು, ಇಲ್ಲದೇ ಇದ್ರೆ ನಿಮ್ಗೆ ತುಂಬ ತೊಂದರೆ ಆಗುತ್ತೆ, ನೋಡಿ ಯೋಚನೆ ಮಾಡು ಅಂತ ಹಿಂಗೆಲ್ಲ ನಂಗೆ ಧಮಕಿ ಹಾಕಿದ್ದಾರೆ. ನಮ್ಮ ಜೀವಕ್ಕೇನು ಬೆಲೆನೇ ಇಲ್ವಾ? ಪ್ರಜಾಪ್ರಭುತ್ವದಲ್ಲಿ ನಾವು ಏನು ಮಾಡಂಗೆ ಇಲ್ವಾ? ಗೋವಿಂದರಾಜು ಅವ್ರು ಕರ್ಕೊಂಡೋಗಿ ಈ ಥರ ಕಾಂಗ್ರೆಸ್ ಕಾರ್ಯಕರ್ತರ ಕಡೆಯಿಂದ ಇದಾಗಿದೆ ಅಂತ, ತೊಂದರೆ ಆಗಿದೆ ಅಂತ ಕಂಪ್ಲೇಂಟ್ ಕೊಡು ಅಂತ ನಂಗೆ ಇದು ಮಾಡಿದ್ರು.
ಯಾವ ಗೋವಿಂದರಾಜು?
ಆ ಮುಖ PH Govindaraju. ನಾನು ಆ ಮುಖಾಂತರ ಬೇಡ ಅಂದ್ಬಿಟ್ಟು ನಾನು ಅವ್ರನ್ನೆಲ್ಲ ಕೇಳಿದೆ, ಇಲ್ಲ ನಾಗರಾಜ್ ಅವ್ರಿಗೆ ಹೇಳ್ತೀನಿ ಅಂತ ಎಲ್ಲ ಮಾತಾಡಿದ್ರು. ಕೊನೆಗೆ ಇವಾಗ ನನ್ನ ಮನಸ್ಸಿಗೆ ಏನು ಬಂತಂದ್ರೆ, ನನಗೆ ಅವ್ರದ್ದು ಇವ್ರದ್ದು ಏನು ಬೇಕಾಗಿಲ್ಲ, ನನಗೆ ಇನ್ಶೂರೆನ್ಸು ಇಲ್ಲಾಂದರೆ ಏನೋ ಪರಿಹಾರ ಸರ್ಕಾರದಿಂದ ಏನು ಕೊಡ್ತಾರೋ ಅದು ಇದ್ಕೊಡ್ಲಿ ನ್ಯಾಯವಾಗಿ, ಅದು ಯಾರು ಹಚ್ಚಿದ್ದಾರೆ ಅಂತ ನನಗೇನು ಗೊತ್ತಿಲ್ಲ, ಅದು ನ್ಯಾಯ ರೀತಿ ಇದು ಮಾಡಿ ತಪಾಸಣೆ ಮಾಡಿ ನನಗೆ ಇದು ಬಗೆಹರಿಸ್ಕೊಡ್ಲಿ ಅಂತ ನಾನು ಪೊಲೀಸವ್ರನ್ನ ಕೇಳ್ಕೊತೀನಿ.
ಅಲ್ಲ, ಈಗ ಗೋವಿಂದರಾಜು ಅಂತ ಅಂದ್ರಲ್ಲ, ಯಾವ ಊರವ್ರು ಅವರು?
ಕೊಡುಗೆರೆ ಗ್ರಾಮ,
ಏನಾಗಿದ್ದಾರೆ?
JDS ಕಾರ್ಯಕರ್ತರಾಗಿದ್ದಾರೆ ಲೀಡ್ರು.
ಅವ್ರು ಯಾಕೆ ಹಂಗಂತ ಹೇಳಿದ್ರು ನಿಮಗೆ?
ನಾನು ಆ ದಿನ ಫಂಕ್ಷನ್ಗೆಲ್ಲ ಕರ್ಕೊಂಡೋಗಿದ್ರಲ್ಲ ಸರ್, ಅದರಿಂದ ಅವರೇ ಕರ್ಕೊಂಡೋಗಿದ್ರು.
ಯಾರು ಅವರೇ ಕರ್ಕೊಂಡೋಗಿದ್ರ ನಿಮಗೆ? ಈಗ ಘಟನೆ ಆಗಿದ್ದ ಬಗ್ಗೆ ನಿಮಗೆ ಗೊತ್ತಿಲ್ಲ, ಅದು ಯಾವ ಯಾವ ಥರ ಬೆಂಕಿ ಬೀಳ್ತು ಅಂತ ಅಂತ ಅಂದ್ಬಿಟ್ಟು.
ಯಾರು ಹಚ್ಚಿರೋದು ಗೊತ್ತಿಲ್ಲ.
ಈಗ ದೂರ ಏನಂತ ಕೊಟ್ಟಿದ್ದೀರಾ ಪೊಲೀಸ್ ಠಾಣೆಗೆ ಬಂದು?
ದೂರು ನಾನು ಈ ಥರ ಗೋವಿಂದರಾಜ್ ಅವ್ರು ಕರ್ಕೊಂಡೋಗಿ ನನಗೆ ಈ ಥರ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇದು ಮಾಡಿ ಅಂತ ನಾಗರಾಜ್ ಅವ್ರ ಆಫೀಸ್ಗೆಲ್ಲ ಕರ್ಕೊಂಡೋಗಿದ್ರು. ಅಲ್ಲಿಂದ ಬಂದು ನಾನು ದೂರು ಕೊಡೋದಕ್ಕೆ ಬಂದಾಗ ನನ್ನ ಮನಸ್ತಾಪ ಇದ್ದಾಗೆ ನಾನು ಇರೋ ನಿಜಾನ ಒಪ್ಪಿದ್ದೀನಿ. ಅದು
ಈಗೇನು ಕಾಂಗ್ರೆಸ್ ಕಾರ್ಯಕರ್ತರು ಏನು ಮಾಡಿಲ್ಲ ಅಂತನಾ?
ಯಾರು ಅಂತ ನಂಗೆ ಗೊತ್ತಿಲ್ಲ, ಅದು ಸರ್ಕಾರಕ್ಕೆ ಬಿಟ್ಟಿದ್ದೀನಿ. ನಾನು ಇದು ಹುಲಿದುರ್ಗ ಸ್ಟೇಷನ್ ಅವ್ರಿಗೆ ಇದು ಮಾಡಿಕೊಟ್ಟಿದ್ದೀನಿ. ಅವ್ರು ತಪಾಸಣೆ ಮಾಡಿ ನಂಗೆ ನ್ಯಾಯ ದೊರಕಿಸ್ಲಿ, ನಂಗೆ ಸರ್ಕಾರದಿಂದ ಏನು ಕೊಡ್ತಾರೋ ಪರಿಹಾರ ಕೊಡಲಿ.
ಅಲ್ಲಿ ಬಂದಾಗ ಬೇರೆ ಥರ ಹೇಳಿದ್ರಿ ಸ್ಟೇಟ್ಮೆಂಟು.
ನನಗೆ ಅಲ್ಲಿ ಗೋವಿಂದರಾಜು ಹೇಳ್ಕೊಟ್ಟಿದ್ರೆ ಹಂಗೆ ಹೇಳಿದೆ ಸರ್. ನನಗೆ ಅಲ್ಲಿ ಗೋವಿಂದರಾಜು ಹೇಳ್ಕೊಟ್ಟಿದ್ರೆ ಹಂಗೆ ಹೇಳಿದೆ ಸರ್.